ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ರಸ್ತೆಯಲ್ಲಿ ಕೂಡ ಗಾಡಿಗಳು ಓಡಾಡುವುದನ್ನು ಕೂಡ ನೋಡಿರ್ತೀರ. ಆದರೆ ನಾವು ಬೈಕಲ್ಲಿ ಕೂಡ, ಸೈಕಲ್ಗಳಲ್ಲಿ ಕೂಡ ಹ್ಯಾಂಡ್ ಬ್ರೇಕ್ ಅನ್ನೋದು ಕೂಡ ಇರೋದಿಲ್ಲ, ಕೇವಲ ಬ್ರೇಕ್ ಮಾತ್ರ ಇರುತ್ತೆ. ಆದರೆ ಕೂಡ ನಾಲ್ಕು ಚಕ್ರದ ಗಾಡಿಗಳಿಗೆ ಹ್ಯಾಂಡ್ ಬ್ರೇಕನ್ನು ಕೂಡ ಕೊಟ್ಟಿರ್ತಾರೆ. ಒಬ್ಬ ಚಾಲಕ ಹ್ಯಾಂಡ್ ಬ್ರೇಕ್ ಹಾಕೋದನ್ನು ಕೂಡ ಮರೆತು ಗಾಡಿನ ಕೂಡ ನಿಲ್ಲಿಸಿರ್ತಾನೆ. ಇದರಿಂದ ಎಂಥ ದೊಡ್ಡ ದುರಂತ ಕೂಡ ನಡೆದು ಹೋಗುತ್ತೆ ಅಂದರೆ ಈ ವಿಡಿಯೋನೂ ಕೂಡ ಸಾಕ್ಷಿ. ಇದನ್ನು ಪ್ರತಿಯೊಬ್ಬರು ಕೂಡ ಡ್ರೈವರ್ ಆಗಿರೋರು, ಡ್ರೈವರ್ ಆಗಿಲ್ದಲ್ಲಿರೋರು ಕೂಡ ನೋಡಲೇಬೇಕು. ಯಾಕಂದರೆ ಒಂದು ಕ್ಷಣ ಹ್ಯಾಂಡ್ ಬ್ರೇಕ್ ಹಾಕೋದನ್ನು ಮರ್ತಿದ್ರೆ ಅದರಿಂದ ಎಂಥ ದುರಂತಗಳು ಕೂಡ ನಡೆಯುತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಕೂಡ ಸಾಕ್ಷಿ. ಈ ಎಲ್ಲಿ ನಡೆದಿದೆ ಈ ಸ್ಥಳ ಎಂದರೆ, ಕೈಗಿಸ್ತಾನದಲ್ಲಿ ಶಾಲಾ ಮಕ್ಕಳ ಎಪಿಕ್ ಮಾನಸ್ ಕಾರ್ಯಕ್ರಮದಲ್ಲಿ ದುರಂತ ನಡೆದು ಹೋಗಿದೆ. ಇಳಿಜಾರಿನ ಮೈದಾನದಲ್ಲಿ ಶಾಲಾ ಮಕ್ಕಳಿಗೆ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮಕ್ಕೆ ಪುಟಾಣಿ ಮಕ್ಕಳು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಹಲವು ಸಾಂಸ್ಕೃತಿಕ ಸೇರಿದಂತೆ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ವಿತರಿಸಲು ಐಸ್ ಕ್ರೀಮ್ ತಂದಿದ್ದ ಲಾರಿ ಚಾಲಕನ ನಿರ್ಲಕ್ಷ್ಯದಿಂದ ಏಕಾಏಕಿ ಚಲಿಸಿದೆ. ಪರಿಣಾಮ 31 ಮಕ್ಕಳ ಮೇಲೆ ವಾಹನ ಹರಿದಿದ್ದು, ಹಲವಾರು ಗಂಭೀರವಾಗಿರುವ ಘಟನೆ ಕಜಕಿಸ್ತಾನದಲ್ಲಿ ನಡೆದಿದೆ. ಮೈ ಜುಮ್ಮೆನ್ನಿಸುವ ವಿಡಿಯೋ ಇದೀಗ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಆಗಿದೆ. ಕೈಗಿಸ್ತಾನ ಇತಿಹಾಸದಲ್ಲೇ ಎಪಿಕ್ ಮಾನಸ್ ಸಾಂಪ್ರದಾಯಿಕ ಕಾವ್ಯ ಅತ್ಯಂತ ಮಹತ್ವದ ಪಾತ್ರವಹಿಸಿದೆ. 19ನೇ ಶತಮಾನದಲ್ಲಿ ಕಾವ್ಯ ಕೈಗಿಸ್ತಾನ ಇತಿಹಾಸ, ಸಂಸ್ಕೃತಿ, ಭಾಷಣೆ, ಉಡುಗೆ ತೊಡುಗೆ, ಆಹಾರ ಸೇರಿದಂತೆ ಹಲವು ವಿಚಾರಗಳ ಕುರಿತು ಬೆಳಕು ಚೆಲ್ಲುತ್ತಿದೆ. ಈ ಎಪಿಕ್ ಮಾನಸ್ ಕುರಿತು ಕಜಕಿಸ್ತಾನ ಬಹುತೇಕ ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಆಯೋಜಿಸಲಾಗುತ್ತಿದೆ. ಇದರಂತೆ ಖಾಸಗಿ ಶಾಲೆಯಲ್ಲಿ ಎಪಿಕ್ ಮಾನಸ್ ಕಾರ್ಯಕ್ರಮ ಆಯೋಜಿಸಲಾಯಿತು. ಪುಟಾಣಿ ಮಕ್ಕಳು ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶಾಲಾ ಸಿಬ್ಬಂದಿ, ಆಡಳಿತ ಮಂಡಳಿ, ಭದ್ರತಾ ಸಿಬ್ಬಂದಿ ಸೇರಿದಂತೆ ಹಲವಾರು ಈ ಪುಟಾಣಿಗಳ ಜೊತೆ ಪಾಲ್ಗೊಂಡಿದ್ದರು. ಇಳಿಜಾರಿನ ಬಯಲು ಪ್ರದೇಶದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಹಂಚಲು ಐಸ್ ಕ್ರೀಮ್ ಕೂಡ ತರಿಸಲಾಯಿತು. ಕೆಲ ದೂರದಲ್ಲಿ ನಿಲ್ಲಿಸಲಾಗಿದ್ದ ಕೆಲ ದೂರದಲ್ಲಿ ಒಂದು ಲಾರಿಯನ್ನು ಕೂಡ ನಿಲ್ಲಿಸಲಾಯಿತು. ಆದರೆ ಚಾಲಕ ಹ್ಯಾಂಡ್ ಬ್ರೇಕ್ ಹಾಕಲು ಮರೆತು ಹೋಗಿದ್ದಾನೆ. ಇಳಿಜಾರು ಪ್ರದೇಶವಾಗಿದ್ದ ಕಾರಣ ಮಿನಿ ಲಾರಿ ಚಾಲಕನಿಲ್ಲದೆ ಏಕಾಏಕಿ ಚಲಿಸಲು ಪ್ರಾರಂಭಿಸಿದೆ. ಒಂದೇ ಸಮನೆ ಮಕ್ಕಳಿರುವ ಮೈದಾನಕ್ಕೆ ನುಗ್ಗಿದೆ.
ಐಸ್ ಕ್ರೀಮ್ಗಾಗಿ ಕಾಯುತ್ತಿದ್ದ ಮಕ್ಕಳ ಮೇಲೆ ಹರಿದಿದೆ. 31 ಮಕ್ಕಳ ಮೇಲೆ ಹರಿದ ಲಾರಿ ಮಹಾ ದುರ್ಘಟನೆ ನಡೆದೇ ಬಿಟ್ಟಿದೆ. ಈ ಘಟನೆಯಲ್ಲಿ 31 ಮಕ್ಕಳು, ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಇದರಲ್ಲಿ 18 ಜನ ಶಾಲಾ ಮಕ್ಕಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದರಲ್ಲಿ ಎಂಟು ಮಕ್ಕಳಿಗೆ ತೀವ್ರ ನಿಗಾ ಘಟಕದಲ್ಲಿ ಇರಿಸಲಾಗಿದೆ. ನೋಡಿದ್ರಲ್ಲ, ಒಂದು ಕಾರ್ಯಕ್ರಮಕ್ಕೆ ಒಂದು ಲಾರಿಯಲ್ಲಿ ಕೂಡ ಐಸ್ ಕ್ರೀಮನ್ನು ತರಲಾಗಿತ್ತು. ಈ ಲಾರಿಯನ್ನು ಸ್ವಲ್ಪ ದೂರದಲ್ಲೇ ಕೂಡ ನಿಲ್ಲಿಸಿದರೂ ಕೂಡ ಅದನ್ನು ಹ್ಯಾಂಡ್ ಬ್ರೇಕ್ ಹಾಕೋದನ್ನು ಕೂಡ ಚಾಲಕ ಮರೆತಿದ್ದಾನೆ. ಲಾರಿ ಕೂಡ ಏಕಾಏಕಿ ಕೂಡ ಮಕ್ಕಳಿದ್ದ ಜಾಗದಲ್ಲಿ ಕೂಡ ಚಲಿಸಿದೆ. ಈ ಚಲಿಸಿದ ಪರಿಣಾಮವಾಗಿ ಮಕ್ಕಳ ಮೇಲೆ ಲಾರಿ ಹರಿದು ಬಿಟ್ಟಿದೆ. ಈ ವಿಡಿಯೋವನ್ನು ನೋಡುತ್ತಿದ್ದರೆ ಎಂಥವರಿಗೂ ಕೂಡ ಮೈ ಜುಮ್ಮನ್ನುತ್ತೆ. ನಾವು ಕೇಳಿಕೊಳ್ಳೋದು ಏನಪ್ಪ ಅಂದರೆ, ಲಾರಿಯನ್ನು ಓಡಿಸುವವರು ಅಥವಾ ನಾಲ್ಕು ಚಕ್ರಗಳನ್ನು ಓಡಿಸುವಂತಹ ಡ್ರೈವರ್ಗಳು ಮರೆಯದೆ ಕೂಡ ಹ್ಯಾಂಡ್ ಬ್ರೇಕನ್ನು ಗಾಡಿ ನಿಲ್ಲಿಸಿದಾಗ ಮರೆಯದೆ ಹ್ಯಾಂಡ್ ಬ್ರೇಕನ್ನು ಕೂಡ ಹಾಕಿ. ಈ ಹ್ಯಾಂಡ್ ಬ್ರೇಕ್ ಹಾಕ್ತಲೇ ಕೂಡ ಹೋಗಿದ್ದ ಕಾರಣ ಎಂಥ ದುರಂತ ಕೂಡ ನಡೆದು ಹೋಯಿತು ನೋಡಿ. ನಾವು ಹಲವಾರು ಸಾರಿ ಎಲ್ಲಾದರೂ ಕೂಡ ಹೋದಾಗ ಹ್ಯಾಂಡ್ ಬ್ರೇಕ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹ್ಯಾಂಡ್ ಬ್ರೇಕ್ ಹಾಕೋದು, ತೆಗೆಯೋದು, ಇದು ಗಾಡಿ ಓಡಿಸೋರು ಕೂಡ ಬಹಳ ಎಚ್ಚರಿಕೆಯಿಂದ ಕೂಡ ವಹಿಸಬೇಕು. ಈ ವಿಡಿಯೋ ಕೂಡ ಅವರ ಕುಟುಂಬದವರು ಎಷ್ಟು ಕೂಡ ನೋವನ್ನು ಅನುಭವಿಸಿರ್ತಾರೆ ನೋಡಿ. ಸಣ್ಣ ಮಕ್ಕಳ ಮೇಲೆ ಕೂಡ ಹರಿದ್ಬಿಡುತ್ತೆ. ದೊಡ್ಡವರಾಗಿದ್ರೆ ಕೂಡ ಹೇಗೋ ಕೂಡ ತಡ್ಕೊಳ್ಳೋರು, ಆದರೆ ಪುಟಾಣಿ ಮಕ್ಕಳು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಡ್ರೈವರ್ ಓಡಿಸ್
ಈ ವಿಡಿಯೋ ಎಲ್ಲ ಡ್ರೈವರ್ಗಳಿಗೂ ಕೂಡ ತಲುಪಬೇಕು. ಆ ರೀತಿ ಕೂಡ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಎಲ್ಲರೂ ಈ ವಿಡಿಯೋನ ಕೂಡ ನೋಡಿ ಹಾಗೂ ಗಾಡಿಯನ್ನು ಓಡಿಸ್ಬೇಕಾದ್ರೆ ಎಚ್ಚರಿಕೆಯಿಂದ ಕೂಡ ಗಾಡಿನ ಓಡಿಸಿ. ಇಳಿಜಾರಿನ ಪ್ರದೇಶ ಇತ್ತಂದ್ರೂ ಕೂಡ ತಪ್ಪದೆ ಕೂಡ ಹ್ಯಾಂಡ್ ಬ್ರೇಕನ್ನು ಕೂಡ ಹಾಕಿ. ಎಲ್ಲ ಜಾಗದಲ್ಲೂ ಕೂಡ ಬಹಳ ಇಂಪಾರ್ಟೆಂಟ್ ಕೂಡ ಹ್ಯಾಂಡ್ ಬ್ರೇಕು, ಅದಕ್ಕೋಸ್ಕರ ಕೂಡ ಕೊಟ್ಟಿರ್ತಾರೆ. ಒಂದು ಕ್ಷಣ ಮೈ ಮರ್ತಿದ್ರಿಂದ ಎಂಥ ಅನಾಹುತ ಆಯ್ತಲ್ಲ, ನೋಡಿದ್ರಲ್ಲ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.